ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಷಯವನ್ನು ಪ್ರಾರಂಭ ಮಾಡುವ ಮೊದಲು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಇದುವರೆಗೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಒಂದು ಮೂರ್ನಾಲ್ಕು ದಿವಸ ಹೆಲ್ತ್ ಅಪ್ಸೆಟ್ಟಿಂದ ವಿಡಿಯೋ ಹಾಕ್ಲಿಕ್ಕಾಗಿದ್ದಿಲ್ಲ. ಆದರೆ ಇನ್ಮೇಲೆ ರೆಗ್ಯುಲರ್ ಆಗಿ ವಿಡಿಯೋವನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೀವು ನೋಟಿಫಿಕೇಷನ್ ಪಡಿಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ವಿಷಯವನ್ನು ಮುಂದುವರಿಸೋಣ. ರಾಜ್ಯ ಸರ್ಕಾರವಂತೂ ತನ್ನ ಗ್ಯಾರಂಟಿಗಳನ್ನು ಕೊಡಲಿಕ್ಕೋ ಅಥವಾ ತಾನು ಮಾಡಿದ ಸಾಲವನ್ನು, ತಾನು ಮಾಡಿದ ಹಣಕಾಸಿನ ಪರಿಸ್ಥಿತಿಯನ್ನು ಸರಿ ಸರಿದೂಗಿಸಲು ಸಿಕ್ಕ ಸಿಕ್ಕ ವಸ್ತುಗಳನ್ನು ತಿಂಗಳಿಗೊಂದು ಬಾರಿ ತಿಂಗಳಿಗೊಂದೊಂದು ವಸ್ತುಗಳ ರೇಟುಗಳನ್ನು ಏರಿಸ್ತಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಇದು ಸಾಲದು ಎಂಬಂತೆ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹುತ್ ಹೋಗಯಿ ಮೆಹಂ ಮೆಹಂಗಾಯಿ ಕಿ ಮಾರ್ ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಂತಹ ಮೋದಿಯವರು ತಮ್ಮ ಮೊದಲ ಭಾಷಣದಲ್ಲಿ ಅಚ್ಚೆ ದಿನ ಹೆಂಗೆ ಅಂತ ಅಂದರು. ಕೆಲವೊಂದು ವಿಷಯದಲ್ಲಿ ಬಂದಿರ್ಬೋದು, ನಾನು ಪೂರ್ತಿ ಅವರ ವಿರುದ್ಧವಾಗಿ ಅಥವಾ ಅವರ ವಿರೋಧ ಪಕ್ಷದವ್ರ ಥರ ನಾ ಟೀಕೆ ಮಾಡೋದಿಲ್ಲ. ನಾ ಸಾಮಾನ್ಯ ಜನ ಆಗಿ, ಒಂದು ಮಧ್ಯಮ ವರ್ಗದ ಜನ ಆಗಿ, ಒಬ್ಬ ಮನುಷ್ಯ ಆಗಿ ನಾ ಟೀಕೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಗ್ಯಾಸ್ ರೇಟು ಎಂಟುನೂರೈವತ್ತು ರೂಪಾಯಿ ಮಾಡಿದ್ದ ಅಚ್ಚೆ ದಿನವ ಅಂಥೇಳಿ ಮೋದಿಯವರೇ ಉತ್ತರ ಕೊಡಬೇಕು. ಯಾಕೆ ಅಂತಂದರೆ ಕೇವಲ ಐದು ವರ್ಷದಿಂದ ಐದುನೂರು ರೂಪಾಯಿ, ನಾಲ್ಕುನೂರೈವತ್ತು ರೂಪಾಯಿ ಇದ್ದಂತಹ ಗ್ಯಾಸ್ ರೇಟು ಇವತ್ತು ಎಂಟುನೂರೈದು ರೂಪಾಯಿಯಿಂದ ಎಂಟುನೂರ ಐವತ್ತೈದು ರೂಪಾಯಿಗೆ ಹೋಗಿದೆ ಅಂತ ಟಿ ವಿಯಲ್ಲಿ, ಇತರ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ನಮಗೆ ಇಷ್ಟು ದಿವಸ ಎರಡು ಎಂಟುನೂರ ಇಪ್ಪತ್ತೆರಡು ರೂಪಾಯಿ ಬಿಲ್ ಹರಿದು ಆ ಡೆಲಿವರಿ ಬಾಯ್ ಎಂಟುನೂರ ನಲ್ವತ್ತು ರೂಪಾಯಿ ತಗೊಳ್ತಿದ್ದ. ಇನ್ಮೇಲೆ ಹಾಗಾದರೆ ಅವ ಎಂಟುನೂರ ತೊಂಬತ್ತು ರೂಪಾಯಿ, ಒಂಬೈನೂರು ರೂಪಾಯಿ ತಗೊಳ್ತಾನೆ, ಒಂಬೈನೂರು ರೂಪಾಯಿ ಹತ್ತಿದ್ರೆ ತಗೊಳ್ತಾನೆ ಅಂತ ಆಯಿತು. ಹಾಗಾದರೆ ಇದುವೇ ಅಚ್ಚೆ ದಿನ ಅಂತೇಳಿ ಜನರು ಪ್ರಶ್ನೆ ಮಾಡುವಂಥ ಕಾಲವನ್ನು ಮತ್ತೊಂದು ಸಲ ಮೋದಿಯವರೇ ತಂದ್ಕೊಂಡಿದ್ದಾರೆ. ಅಂದರೆ ರಾಜ್ಯ ಸರ್ಕಾರಕ್ಕೆ ನಾವೇನು ಕಡಿಮೆ ಇಲ್ಲ ಅಂತೇಳಿ ಕೇಂದ್ರ ಸರ್ಕಾರ ರೇಟ್ ಏರಿಸ್ತಾ ಇದೆಯೋ, ಅಥವಾ ನೀವು ಒಬ್ಬರೇ ಅಲ್ಲ ನಮಗೂ ರೇಟ್ ಏರಿಸ್ಲಿಕ್ಕೆ ಬರ್ತಾ ಇದೆ ಅಂತೇಳಿ ರೇಟ್ ಏರಿಸ್ತಾ ಇದ್ದಾರೋ ಅಂತೇಳಿ ಗೊತ್ತಿಲ್ಲ. ಒಟ್ಟಿನಲ್ಲಿ BJP ಯವರ ಪ್ರತಿಭಟನೆಯನ್ನು Congress ಆಡ್ಕೊಳ್ಳಿಕ್ಕೆ ಒಂದು ಅಸ್ತ್ರ ಸಿಕ್ತು. ಮೊದಲೇ ಟೋಲ್ ದರವನ್ನು ಏರಿಕೆ ಮಾಡಿದ್ದಂತಹ ಕೇಂದ್ರ ಸರ್ಕಾರ ಸಾಕಷ್ಟು ಟೀಕೆಗೆ ಒಳಗಾಗಿತ್ತು, ಟೋಲ್ ದರಗಳನ್ನು ಏರಿಕೆ ಮಾಡಿತ್ತು. ಈ ಗ್ಯಾಸ್ ರೇಟನ್ನು ಏರಿಕೆ ಮಾಡಿದ್ದಕ್ಕೆ ಅದು ಐವತ್ತು ರೂಪಾಯಿ ಎಲ್ ಪಿ ಜಿ ರೇಟ್.
ಅಲ್ಲ ಸರ್, ನೀವು ಡೊಮೆಸ್ಟಿಕ್ ರೇಟ್ ಏರಿಸ್ತಾ ಇದ್ದೀರಿ ಒಂದು ಕಡೆ, ಇನ್ನೊಂದು ಕಡೆ ಕಮರ್ಷಿಯಲ್ ಸಿಲಿಂಡರ್ ರೇಟ್ ಇಳಿಸ್ತಾ ಇದ್ದೀರಿ. ಅವ್ರು ಒಂದು ಸಲ ಬೆಲೆ ಏರಿಸ್ಬಿಟ್ಟಿದ್ದಾರೆ ಹೋಟೆಲ್ನವರೆಲ್ಲ. ಆವಾಗ ನೀವು ಏರಿಸಿದ್ದಕ್ಕೆ ಕಮರ್ಷಿಯಲ್ ಸಿಲಿಂಡರ್ <coughs> ಬೆಲೆ ಸಿಕ್ಕಾಪಟ್ಟೆ ಏರಿಸ್ಬಿಟ್ಟಿದ್ರಿ ನೀವು ಒಂದು ಕಾಲದಲ್ಲಿ. ಈಗ ಅದರ ರೇಟ್ ಏರ್ಸೋದು ಬಿಟ್ಟು ಈಗ ಅದನ್ನು ಇಳಿಸ್ಕೋತಾ ಇದನ್ನು ಏರ್ಸ್ಕೋತಾ ಹೋಗ್ತಾ ಇದ್ದೀರಿ. ಇಲ್ಲ ಹೋಟೆಲ್ಗಳಿಗೆ ನೋಟಿಸಾರು ಕೊಡಿ, ಗ್ಯಾಸ್ ರೇಟ್ ಒಮ್ಮೆ ಇಳಿದಿದ್ದು ಇಳಿದಕ್ಕೆ ಇಳಿಸಿ ಅಂಥೇಳಿ. ಈಗ ಹಾಲಿನ ಬೆಲೆ ಏರಿಕೆ ಆಗಿದೆ ಅಂತ, ಕಾಫಿ ಬೋರ್ಡ್ ಪೌಡ್ರ್ ಏರಿಕೆ ಆಗಿದೆ ಅಂತೇಳಿ ಅವರೆಲ್ಲ ಏರಿಸ್ಬಿಟ್ಟಿದ್ದಾರೆ. ಈಗ ಎಲ್ಲ ಏರಿಸ್ತಾ ಇದ್ದಾರೆ ಈಗ. ಹಾಗಾದರೆ ಏನು ಉಪಯೋಗ ಆಯಿತು? ಕೇಂದ್ರ ಸರ್ಕಾರದವರು ಈ ರೀತಿ ಜನಸಾಮಾನ್ಯರು ಬಳಸುವಂತಹ ಸಿಲಿಂಡರ್ ರೇಟನ್ನು ಏರಿಸ್ತಾ ಹೋದರೆ ನೀವು ಕೊಟ್ಟಂತಹ ಉಜ್ವಲ ಸಿಲಿಂಡರನ್ನೆಲ್ಲ ಮೂಲಿಗೆ ತಳ್ತಾರೆ ಮಹಿಳೆಯರು ಭಾರತದಲ್ಲಿ. ಮೋದಿಯವ್ರ ಸರ್ಕಾರ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಈಗ ಒಂದು ಸ್ವಲ್ಪ ದಿವಸದಿಂದ ನಾನು ಸ್ವಲ್ಪ ಅಂದರೆ ಒಂದು ಆರು ತಿಂಗಳಿಂದ ವರ್ಷದಿಂದ ಒಂದು ನ್ಯೂಸ್ ಪೇಪರಲ್ಲಿ ಒಂದು ವ್ಯಂಗ್ಯಚಿತ್ರ ನೋಡಿದ್ದೆ. ಮೋದಿಯವರ ಉಜ್ವಲ ಸಿಲಿಂಡರ್ ಮೇಲೆ, ಅಂದರೆ ಖಾಲಿ ಸಿಲಿಂಡರ್ ಇರಬೇಕು ಮೋಸ್ಟ್ಲಿ ಅದು, ಆ ಸಿಲಿಂಡರ್ ಮೇಲೆ ಅಂದರೆ ಒಲೆ ಎತ್ತರದಲ್ಲಿತ್ತು, ಕೆಳಗೆ ಒಲೆಗೆ ಸೌದೆ ಹಾಕಿದ್ರು ಮೇಲ್ಗಡೆ, ಕೆಳಗಡೆ ಅದು ಬೀಳಬಾರ್ದು ಅಂತೇಳಿ ಉಜ್ವಲ ಸಿಲಿಂಡರನ್ನು ಅದಕ್ಕೆ ಆಧಾರವಾಗಿ ಕೊಟ್ಟಿದ್ರು. ಈ ರೀತಿ ಆಗ್ಬಿಡುತ್ತೆ ಆಮೇಲೆ. ಈಗಾಗಲೇ ನಮ್ಮೂರಲ್ಲಂತೂ ನಮ್ಮ ಹಿರಿಯರು ಇರ್ತಾರೆ ಊರಲ್ಲಿ, ಅವರಂತೂ ಗ್ಯಾಸ್ ಎಲ್ಲ ಹಚ್ಲಿಕ್ಕೆ ಬರೋದಿಲ್ಲ. ಆಮೇಲೆ ಅವರು ಈ ಆಧುನಿಕ ಪದ್ಧತಿ ಗ್ಯಾಸಲ್ಲಿ ಅಡುಗೆ ಮಾಡೋದು, ಕುಕ್ಕರ್ ಅಡುಗೆ ಅವೆಲ್ಲ ಇಷ್ಟಪಡೋದಿಲ್ಲ. ಹೀಗಾಗಿ ಅವರು ಸಿಲಿಂಡರ್ಸ್ ತ ತಗೊಳ್ಳದೆ ಉಜ್ವಲ ಸಿಲಿಂಡರನ್ನು ಅವರು ಬಳಸೋದೇ ಇಲ್ಲ ಸರಿಯಾಗಿ. ಮೊದಲೇ ಹಳ್ಳಿ ಜನರು, ಹಳೆ ಜನರು ಅವ್ರಿಗೆ ಹಚ್ಲಿಕ್ಕೆ ಬರೋದಿಲ್ಲ, ಹೆದರಿಕೆ ಆಗತ್ತೆ ಅಂತ ಹೇಳೋ ಅಥವಾ ಈ ಆರೋಗ್ಯ ಕಾರಣ ಒಡ್ಡಿಯೋ ತಗೊಳ್ಳೋದಿಲ್ಲ ಸಿಲಿಂಡರ್ ಗ್ಯಾ ಉಜ್ವಲ ಸಿಲಿಂಡರ್ಗಳನ್ನು. ಉಜ್ವಲ ಸಿಲಿಂಡರನ್ನು ರೇಟನ್ನು ನೀವು ಒಂದು ಕಡೆ ಇಳಿಸ್ತಾ ಇದ್ದೀರಿ. ಇರು ಈಗ ಐನೂರು ರೂಪಾಯಿ ಇದೆ ಅಂತಲೂ ಹೇಳಲಾಗ್ತಿತ್ತು, ಇರ್ಬೋದು, ಗೊತ್ತಿಲ್ಲ, ಅದು ಕಡಿಮೆ ಇದೆ ರೇಟು. ಅದ್ರ ನಡುವೆ ಏನೋ ಎರಡು ನೂರು ರೂಪಾಯಿ ಕಡಿಮೆ ಮಾಡಿದರು ಮೋದಿಯವರು, ಏನೋ ಸಬ್ಸಿಡಿ ಜಾಸ್ತಿ ಹಾಕ್ತಾರೆ ಅಂತ ಏನೇನೋ ಆಗಿತ್ತು. ಹಾಗಾದರೆ ಅವರಂದೇ ಬಡವರು, ಹಂಗಾದರೆ ನಮ್ಮಂಥವ್ರು ಬಡವರಲ್ವಾ? ಅಲ್ಲ ಸರ್, ನೀವು ಒಂದು ಕಾಲದಲ್ಲಿ ನಮಗೆ ಸಬ್ಸಿಡಿಗೆ ಐದುನೂರು ರೂಪಾಯಿ ಆದರೂ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಸಬ್ಸಿಡಿ ನಮ್ಗೆ ಸಿಗ್ತಾಯಿತ್ತು. ಹೋಗಲಿ, ಅತಿ ಆಸೆ ಬೇಡ ಅಂತ ಇಟ್ಕೊಳ್ಳೋಣ, ದೇಶಕ್ಕಾಗಿ ಸಮರ್ಪಣೆ ಮಾಡೋಣ. ನಮ್ಮ ಸಬ್ಸಿಡಿ ಸಬ್ಸಿಡಿಯನ್ನು ದೇಶಕ್ಕಾಗಿ ಇಟ್ಟಿದ್ದೇವೆ ಅಂತ ತಿಳ್ಕೊತೇವೆ. ಆದರೆ ಸಿಲಿಂಡರ್ ರೇಟನ್ನಾದ್ರು ನೀವು ಇಳಿಸ್ಬೇಕಲ್ಲ ಸರ್. ಸಿಲಿಂಡರ್ ರೇಟ್ ಏಕಾಏಕಿ ನೀವು ಏರ್ಸ್ಕೋತಾ ಹೋದರೆ ಅಚ್ಚೆ ದಿನ ಅಂತ, ಇದುವೇ ಅಚ್ಚೆ ದಿನ ಅಂತ ಕೇಳಬೇಕಾಗತ್ತೆ ನಾವು. ಅಚ್ಚೆ ದಿನ ಹೆಂಗೆ ಅಲ್ಲ, ಬುರೆ ದಿನ ಆಗಾಯ ಅಭಿ ಹಿಂಗಾಗ್ಬಿಡುತ್ತೆ. ಆಮೇಲೆ ಕೇಂದ್ರ ಸರ್ಕಾರ ಅದೇನೋ ಡೀಸೆಲು ಪೆಟ್ರೋಲು ಮೇಲೂ ಏನೋ ಅಬಕಾರಿ ಸುಂಕ ಏರಿಸಿದೆ ಅಂತೆ, ಎರಡೆರಡು ರೂಪಾಯಿ ಕಂಪ್ನಿಗಳಿಗೆ ಏರಿಸಿದೆ ಅಂತೆ, ನಮಗೇನು ಇಲ್ಲ ಅಂತ ಅದು ಹೊರೆ. ನೋಡ್ಬೇಕೇನು ಅದು ಏನಾಗುತ್ತೆ.
ರಾಜ್ಯ ಸರ್ಕಾರ ಅಂತೂ ಈಗ ನಮ್ಮ ಬಜೆಟನ್ನು ಹೆಚ್ಚಿಗೆ ಮಾಡಿಬಿಡ್ತು. ನಮ್ಮ ಮಂತ್ಲಿ ಬಜೆಟ್ ಒಂದು ಲೀಟ್ರ್ ಹಾಲಿಗೆ ನಾಲ್ಕು ರೂಪಾಯಿ ಏರಿಸಿದರೆ, ದಿವಸ ಒಂದು ಲೀಟ್ರ್ ತಗೊಳ್ಳೋರಾದರೆ ತಿಂಗಳಿಗೆ ನೂರ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಆಯಿತು. ಗ್ಯಾರಂಟಿ ಕೊಡ್ತಾರೆ ಒಂದು ಕಡೆ, ಲೇಡೀಸಿಗೆ ಫ್ರೀ ಕೊಟ್ಟಂಗೆ ಮಾಡಿ ಬಸ್ ಚಾರ್ಜ್ ದರ ಏರಿಸಿದರು ಕರ್ನಾಟಕ ರಾಜ್ಯ ಸರ್ಕಾರದವರು. ಅಂದರೆ ಹೆಂಗಸ್ರದ್ದು ಗಂಡಸರೇ ಕೊಟ್ಕೋತ ಕೊಟ್ಕೊಂಡು ಬಸ್ ಹತ್ತಬೇಕು. ಯಾವ ಲೆಕ್ಕಾಚಾರ ಅಂತ ಅರ್ಥ ಆಗೋದಿಲ್ಲ ಇವು. ಇವೆಲ್ಲದರ ನಡುವೆ ಕೇಂದ್ರ ಸರ್ಕಾರದ್ದು ಇದನ್ನು ಎಲ್ಲೂ ಯಾವಾಗೂ ಇಲ್ದಿದ್ದು, ಸದ್ಯ ಇಲ್ದಿದ್ದು ಈಗ ಬೆಲೆ ಏರಿಕೆ ಡ್ರಾಮಾ ಶುರು ಆಗಿಬಿಟ್ಟಿದೆ. ಈಗ ಯಾಕೆ ಏರಿಸ್ಬೇಕು? ಅಚ್ಚೇ ದಿನ ಹೆಂಗೆ ಅಂತಂದವ್ರು ಇಳಿಸ್ಬೇಕಪ್ಪ. ಒಂದು ಮಿನಿಮಮ್ ಒಂದು ಏಳ್ನೂರು ರೂಪಾಯೋ ಎಂಟುನೂರು ರೂಪಾಯಿಗೆ ತಂದಿಡ್ಬೇಕು ಅಟ್ಲೀಸ್ಟ್. ಅದ್ರ ಬಿಟ್ಟು ನೀವು ಎಂಟುನೂರ ಏಳ್ನೂರ ಐವತ್ತು ಹಿಂಗೆ ತಂದರೆ ಕರೆಕ್ಟಾಗಿತ್ತು. ಅದು ಲಾಕ್ಡೌನ್ಗಿಂತ ದುಬಾರಿ ಆಗಿದೆ ಅಂತೇಳಿ ಐದುನೂರು ಅಂತ ಅವಾಗ ಇಟ್ಕೊಂಡ್ರು ಲಾಕ್ಡೌನ್ಕಿಂತ ಮೊದಲು. ನೂರು ರೂಪಾಯಿ ಎರಡುನೂರು ರೂಪಾಯಿ ತಗೊಳ್ಳಿ, ಏಳ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಆಯ್ತು. ಅದಕ್ಕೆ ಎಂಟುನೂರೈವತ್ತು ರೂಪಾಯಿ ಗಟ್ಟಲೆ ಏರಿಸುವಂಥದ್ದು ಏನು ಇದಿದೆ, ಜರೂರತ್ತಿದೆ? ಅವರು ಸಿಲಿಂಡ್ರು ಡೆಲಿವರಿ ಬಾಯ್ ಬಾಯ್ಗಳು ಮತ್ತೆ ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೋತಾರೆ ಅವ್ರು. ಮತ್ತೆ ಬೇಕಾದ್ರೆ ಕೆಳಗೆ ಮನೆ ಇರಲಿ ಮೇಲೆ ಮನೆ ಇರಲಿ, ಮೇಲೆ ಹಚ್ಚಿದ್ರೂ ಇಪ್ಪತ್ತು ರೂಪಾಯಿ, ಕೆಳಗೆ ಗೇಟಿಂದ ಜಸ್ಟ್ ಹಿಂಗೆ ಆ ಕಡೆ ಆ ಕಡೆಯಿಂದ ಈ ಕಡೆ ಗಾಡಿಯಿಂದ ಒಂದು ಹಿಂಗೆ ಸ್ಟೆಪ್ ಇಟ್ರು ಇಪ್ಪತ್ತು ರೂಪಾಯಿ ಫಿಕ್ಸ್ ಅವ್ರಿಗೆ ಸರ್ವಿಸ್ ಚಾರ್ಜ್. ಅದು ನಮ್ಮ ಚಾರ್ಜು, ಅದು ನಮ್ಮ ಇಷ್ಟ, ನಾವು ಕೊಡ್ತೇವೆ ಬಿಡ್ತೇವೆ, ನಾವು ಬಿಟ್ಟಿದ್ದು ಬಿಟ್ಟುಕೊಳ್ಳೋಣ ಬಿಟ್ಬಿಡೋಣ ಅದನ್ನು. ಹಾಗಾದರೆ ಮೋ ಕೇಂದ್ರ ಸರ್ಕಾರ ಹೀಗೆ ಈ ರೀತಿ ಎಲ್ಲ ಬೆಲೆ ಏರಿಸ್ಕೋತಾ ಹೋದರೆ ಹೆಂಗೆ ಜೀವನ ಮಾಡಬೇಕು ಬಡಬಗ್ಗರು? ಅಚ್ಚೆ ದಿನ ಹೆಂಗೆ ಅಂತ ಹೇಳಿ ನೀವೆಲ್ಲ ಹೇಳ್ಕೊತಾ ಬಂದ್ರಿ. ಬಡವ್ರ ಪಾಲಿಗಂತೂ ಅಚ್ಚೆ ದಿನ ಖಂಡಿತ ಅಲ್ಲ ಮೋದಿಯವರೇ ಇದು. ಪ್ರಧಾನಿಗಳಾಗಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ದೇಶವನ್ನು ಮುನ್ನಡೆಸ್ತಾ ಇದ್ದೀರಿ, ರಸ್ತೆಗಳೆಲ್ಲ ವಿಪರೀತವಾಗಿ ಚೆನ್ನಾಗಿ ಆಗ್ತಿದೆ, ಇನ್ ಟೈಮ್ ಆಗ್ತಿದೆ, ಫಾಸ್ಟಾಗಿ ನಡೀತಾ ಇದೆ. ರೈಲ್ವೆ ಇಲಾಖೆ ಅಂತೂ ಕ್ರಾಂತಿಕಾರಿ ಬದಲಾವಣೆ ಕಂಡಿದೆ. ವಿಮಾನ ಏರ್ಪೋರ್ಟ್ಗಳು ಸಾಕಷ್ಟು ಕಡೆ ಆಗಿವೆ. ಬಟ್ ನಮ್ಮಂಥ ಬಡವ ಹಾಗೂ ಮಧ್ಯಮ ವರ್ಗದವರಿಗೆ ಮೇನ್ ಬೇಕಾಗಿದ್ದು ಡೈಲಿ ಸಿಲಿಂಡ್ರು. ನಮಗೆ ರಸ್ತೆ ಎಲ್ಲ ಮಾಡಿದ್ರಿ ಕರೆ, ಬಟ್ ಇದು ಇಲ್ಲಿ ಜೇಬು ಸುಡ್ತಾ ಇದೆಯಲ್ಲ, ಇದನ್ನು ನೀವು ದಯವಿಟ್ಟು ಕಡಿಮೆ ಮಾಡೋದು ಒಳಿತು. ಇನ್ನಾದರೂ ರಾಜ್ಯ ಸರ್ಕಾರವಂತೂ ಒಂದು ಕಡೆ ಏರಿಸ್ತಾ ಇದೆ, ಕೇಂದ್ರ ಸರ್ಕಾರನೂ ಏರಿಸಿದರೆ ಜನ ಓಟ್ ಹಾಕುವಾಗ ಇಷ್ಟು ದಿನ ನಮ್ಮ ಪಕ್ಷ ಅಂಥೇಳಿ ಏನು ಕೇಂದ್ರ ಸರ್ಕಾರವು ನಮ್ಮ ಪರವಾಗಿದೆ ಅಂತ ಓಟ್ ಹಾಕ್ತಿದ್ರು, ಅವರು ಇನ್ನೊಂದು ಸಲ ವಿಚಾರ ಮಾಡುವಂಥ ಪರಿಸ್ಥಿತಿ ಬಂದು ಒದಗಿದೆ ಅಂತೂ ಸುಳ್ಳಲ್ಲ. ಈಗ ಎಲೆಕ್ಷನ್ನು, ಸೆಂಟ್ರಲ್ ಗೌರ್ಮೆಂಟ್ ಎಲೆಕ್ಷನ್ ಮೂರು ವರ್ಷ ಇದೆ, ಸ್ಟೇಟ್ ಗೌರ್ಮೆಂಟು ನಾಲ್ಕು ವರ್ಷ ಇದೆ, ಸ್ಟೇಟ್ ಗೌರ್ಮೆಂಟು ಮೂರು ವರ್ಷ ಇದೆ, ಸೆಂಟ್ರಲ್ ಗೌರ್ಮೆಂಟ್ ನಾಲ್ಕು ವರ್ಷ ಇದೆ. ಇವೆರಡು ಎಲೆಕ್ಷನ್ ಬರೋ ತನಕ ಇವರು ಎಲ್ಲಿ ತೊಗೊಂಡೋಗಿ ಮುಟ್ಸಾರನ್ನ ಅಂಥೇಳಿ ನಮ್ಮಂಥ ಮಧ್ಯಮ ವರ್ಗದವರಿಗೆ ಹಾಗೂ ಬಡವರಿಗೆ ಬಹಳ ಚಿಂತೆ ಆಗಿಬಿಟ್ಟಿದೆ.
ಯಾರು ಬರಲ್ಲ ಸ್ವಾಮಿ. ಮಧ್ಯಮ ವರ್ಗದವ್ರ ಹೊರೆನ ಆ ಮನೆ ಯಜಮಾನನೇ ಹೊರಬೇಕು. ಒಬ್ಬನೇ ದುಡಿಯೋನಿರ್ತಾನೆ, ಒಬ್ಬನ ಪಗಾರನಲ್ಲಿ ನಾಲ್ಕು ಐದು ಜನ ಜೀವನ ಮಾಡಬೇಕು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಯಾರಿಗೆ ಸಾರ ಸಾಲತ್ತೆ ಸಂಬಳ? ಯಾರಿಗೆ ಸಾಲತ್ತೆ ಸಿಂ ಸಂಬಳ? ಪಿಕ್ಚರ್ ನೋಡಿಬಿಟ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಅಥವಾ ನಾನು ಕೈ ಎತ್ತಿಬಿಟ್ರೆ ನಮ್ಮ ಮನೆ ಜೀವನ ನಡೆಯಲ್ಲ, ಕೊಡಲೇಬೇಕು. ಸಂಸಾರ ನಡೆಸುವಂಥ ಜವಾಬ್ದಾರಿ ಒಂದ್ಸಲ ತೊಗೊಂಡ್ಮೇಲೆ ಜೀವನ ಪರ್ಯಂತ ಗಟ್ಟಿ ಇರೋ ತನಕ ಅಥವಾ ಜೀವನ ಜೀವ ಇರೋ ತನಕ ಮನೆ ಜವಾಬ್ದಾರಿಯನ್ನು ಹೊತ್ಕೊಳ್ಳೇಬೇಕು. ಬಿಸ್ನೆಸ್ ಮ್ಯಾನ್ ಅವ್ರ ಥರ ನಮ್ಮದು ಡೈಲಿ ಓಡಾಡೋದಿಲ್ಲ ರೊಕ್ಕ. ಮಂತ್ಲಿ ಪಗಾರ ಬಂದಿದ್ದನ್ನು ಮಿತವಾಗಿ ಬಳಸಿ ಖಾಲಿ ಮಾಡಬೇಕಾಗತ್ತೆ. ಈ ಸಿಲಿಂಡರ್ಗಳ ರೇಟನ್ನು ಈ ರೀತಿ ಏರಿಸ್ಬಿಟ್ರೆ ಕೇಂದ್ರ ಸರ್ಕಾರ ಜೀವನ ಮಾಡಬೇಕಾದ್ರೆ ನಮಗೆ ಭಾಳ ಕಷ್ಟ ಆಗತ್ತೆ ಅಂತ ಯಾಕೆ ಮೋದಿಯವರು ವಿಚಾರ ಮಾಡಬಾರ್ದು? ದಯವಿಟ್ಟು ಸಿಲಿಂಡರ್ ರೇಟ್ ಬಗ್ಗೆ ಯೋಚಿಸಿ ಪ್ರಧಾನಿಗಳೇ ಹಾಗೂ ಕೇಂದ್ರ ಸರ್ಕಾರ ಅಂತ ಕೇಳ್ಕೊತೀನಿ. ಹಾಗೂ ರಾಜ್ಯ ಸರ್ಕಾರಕ್ಕೂ ಇನ್ನಾದರೂ ಬೆಲೆ ಏರಿಕೆಯನ್ನು ಬಿಡಿ, ಮೂರು ವರ್ಷ ಆದರೂ ಸರಿಯಾಗಿ ಬೆಲೆ ಏರಿಸದೆ ಆಡಳಿತ ನಡೆಸ್ಕೊಂಡು ಹೋಗಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಸ್ನೇಹಿತರೆ, ಏನಾದ್ರು ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಬಾಯಿ ತಪ್ಪಿನಿಂದ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ಜೈ ಹಿಂದ್, ಬಾಯ್ ಗೈಸ್.